Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ.
ಹುಡುಕಿ ಹುಡುಕಿ ಬಂದು ನಾವು ಹೊಡಿತೇವೆ, ನಾವು ನುಗ್ಗಿ ಹೊಡಿತೇವೆ, ನಾವು ದಾಳಿಯನ್ನು ಮಾಡ್ತೇವೆ, ಸತ್ಯ ಇದು.
ಸಹಿಸುವ ತನಕ ಸಹಿಸಿದ್ದೇವೆ, ನುಗ್ತೀವಿ, ಏನು ಬೇಕಾದ್ರೂ ಮಾಡ್ತೀವಿ, ಏನು ಬೇಕಾದ್ರೂ ಮಾಡ್ತೀವಿ.
ನೋ ಡೌಟ್, ಧರ್ಮಸ್ಥಳ ಗ್ರಾಮದ ಪಾಂಗಳದಲ್ಲಿ ನಿನ್ನೆ ಸಂಜೆ ನಡೆದಿರುವ ಗೂಂಡಾಗಿರಿಗೆ ಪ್ರಚೋದನೆಗಳೇ ಕಾರಣ. ತುಂಬಾ ಮಂದಿಯ ಪ್ರಚೋದನೆಯಿಂದಲೇ ಆ ಕೃತ್ಯ ನಡೆದಂತೆ ಇದೆ. ಅದರಲ್ಲೂ ಇಬ್ಬರ ಪ್ರಚೋದನೆಯಿಂದ ಆ ಕೃತ್ಯ ನಡೆದಂತೆ ಇದೆ. ಆ ಇಬ್ಬರು ಯಾರಂದ್ರೆ, ಒಬ್ಬ ವಸಂತ್ ಗಿಳಿಯಾರ್ ಮತ್ತೊಬ್ಬ ಕಿರಿಕ್ ಕೀರ್ತಿ. ಧರ್ಮಸ್ಥಳ ಗ್ರಾಮಕ್ಕೆ ಸಂಬಂಧಿಸಿ ತಮ್ಮ ಬೇಳೆ ಬೇಯಿಸ್ಕೊಳ್ತಾ ಇರುವ ಇವರಿಬ್ಬರು ಮಾಧ್ಯಮಗಳಲ್ಲಿ ಕೂತು ಓಪನ್ ಆಗಿ ಪ್ರಚೋದನೆ ಮಾಡಿದ್ರು, ಬೆದರಿಕೆ ಹಾಕಿದ್ರು. ಅವರು ಏನು ಪ್ರಚೋದನೆ ಮಾಡಿದ್ರು ಅಂತ ನೀವೇ ಒಮ್ಮೆ ಕೇಳಿಸ್ಕೊಳ್ಳಿ.
ಈ ವೇದಿಕೆಯಿಂದ, ಈ ಚಾನಲ್ ಇಂದ ನಾನು ಕರೆ ಕೊಡ್ತಾ ಇದ್ದೇನೆ, ನಾವು ನುಗ್ಗಿ ಹೊಡಿತೇವೆ, ನಾವು ದಾಳಿಯನ್ನು ಮಾಡ್ತೇವೆ. ನೋಡಿ, ಕೊನೆಯ ಅಸ್ತ್ರ ಇದು, ದಂಡ ಪ್ರಯೋಗ ಮಾಡ್ತೇವೆ. ಹುಡುಕಿ ಹುಡುಕಿ ಬಂದು ನಾವು ಹೊಡಿತೇವೆ, ಸತ್ಯ ಇದು. ಇದು ಬಿಟ್ಟರೆ ಬೇರೆ ವ್ಯವಸ್ಥೆನೇ ಇಲ್ಲ ಇದು.
ಹಾರಾಡ್ತೀವಿ, ಹೋರಾಡ್ತೀವಿ, ನುಗ್ತೀವಿ, ಏನು ಬೇಕಾದ್ರೂ ಮಾಡ್ತೀವಿ, ಏನು ಬೇಕಾದ್ರೂ ಮಾಡ್ತೀವಿ. ಅರ್ಥ ಆಯ್ತಾ? ಸಹಿಸುವ ತನಕ ಸಹಿಸಿದ್ದೇವೆ.
ನಾವು ನುಗ್ಗಿ ಹೊಡಿತೇವೆ, ನಾವು ದಾಳಿ ಮಾಡ್ತೇವೆ ಅಂತ ವಸಂತ್ ಗಿಳಿಯಾರ್ ಬೆದರಿಕೆ ಹಾಕಿದ್ದ. ನಾವು ಸಿಡಿದೇಳೋಣ ಅಂತ ಪ್ರಚೋದನೆಯೂ ಮಾಡಿದ್ದ. ಇನ್ನು ಕಿರಿಕ್ ಕೀರ್ತಿ ಕೂಡ ಅದೇ ಧಾಟಿಯಲ್ಲಿ ಪ್ರಚೋದನೆ ಮಾಡಿ ಬೆದರಿಕೆ ಹಾಕಿದ್ದ. ನಾವು ನುಗ್ತೀವಿ, ಏನ್ ಬೇಕಾದ್ರೂ ಮಾಡ್ತೀವಿ ಅಂದಿದ್ದ.
ನುಗ್ತೀವಿ, ಏನು ಬೇಕಾದ್ರೂ ಮಾಡ್ತೀವಿ. ಅರ್ಥ ಆಯ್ತಾ?
ನಾವು ನುಗ್ಗಿ ಹೊಡಿತೇವೆ, ನಾವು ದಾಳಿಯನ್ನು ಮಾಡ್ತೇವೆ, ಹುಡುಕಿ ಹುಡುಕಿ ಬಂದು ನಾವು ಹೊಡಿತೇವೆ, ಸತ್ಯ ಇದು.
ಇವರ ಪ್ರಚೋದನೆಯಿಂದಲೇ ಒಂದಷ್ಟು ಗೂಂಡಾಗಳು ನುಗ್ಗಿದ್ರು, ಹಲ್ಲೆಯೂ ಮಾಡಿದ್ರು, ಕಾನೂನನ್ನ ಕೈಗೆತ್ತಿಕೊಂಡು ಅರಾಜಕತೆ ಸೃಷ್ಟಿಸಿದ್ರು. ಇದಕ್ಕೆಲ್ಲ ಪ್ರಚೋದನೆ ಮಾಡಿದವರು ಕಿರಿಕ್ ಕೀರ್ತಿ ಮತ್ತು ವಸಂತ್ ಗಿಳಿಯಾರ್ ಅಂದ್ರೆ ತಪ್ಪಾಗಲ್ಲ. ಇವರ ಪ್ರಚೋದನೆಯಿಂದಲೇ ನಿನ್ನೆ ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ನಡೆದಿರಬಹುದು. ಇವರು ಗೂಂಡಾ ಮನಸ್ಥಿತಿಯ ಜನರನ್ನ ಪ್ರಚೋದಿಸಿದ್ರಿಂದಲೇ ಅವರು ಪ್ರಚೋದನೆಗೊಂಡು ಹಲ್ಲೆ ನಡೆಸಿರಬಹುದು. ಅದರಲ್ಲೂ ಕಿರಿಕ್ ಕೀರ್ತಿ ನಿನ್ನೆ ಧರ್ಮಸ್ಥಳದ ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದ. ಇದೇ ವೇಳೆ ಮಾಧ್ಯಮಗಳ ಮುಂದೆ ನಿಂತು ಪ್ರಚೋದನೆ ಕೂಡ ಮಾಡಿದ್ದ. ಹಾಗೆ ವಸಂತ್ ಗಿಳಿಯಾರ್ ಕೂಡ ನಿನ್ನೆ ಧರ್ಮಸ್ಥಳದಲ್ಲೇ ಇದ್ದ. ಅದನ್ನ ಆತನೇ ಮಾಧ್ಯಮವೊಂದರ ಜೊತೆ ಫೋನ್ನಲ್ಲಿ ಮಾತಾಡ್ತಾ ಹೇಳಿದ್ದ. ಹೀಗಾಗಿ ಇವರಿಬ್ಬರು ಧರ್ಮಸ್ಥಳದಲ್ಲಿ ಇರುವಾಗಲೇ ಅಲ್ಲಿ ಇಂಥದ್ದೊಂದು ದಾಳಿ ನಡೆದಿದೆ ಅಂದ್ರೆ ಅದರ ಹಿಂದೆ ಇವರ ಪಾತ್ರ ಇರುವ ಸಂಶಯ ಇದೆ. ಹಾಗಾಗಿ ಇವರಿಬ್ಬರ ಮೇಲೂ ತನಿಖೆ ನಡೀಬೇಕು, ಅವರ ಪಾತ್ರದ ಬಗ್ಗೆ ಕೂಲಂಕುಷ ತನಿಖೆ ನಡೀಬೇಕು. ಅಷ್ಟೇ ಅಲ್ಲ, ಈ ಹಲ್ಲೆ ಪ್ರಕರಣದಲ್ಲಿ ಇವರಿಬ್ಬರನ್ನ ಆರೋಪಿಗಳನ್ನಾಗಿ ಮಾಡಬೇಕು. ನುಗ್ಗಿ ಹೊಡಿತೀವಿ ಅಂತ ಬೆದರಿಕೆ ಹಾಕಿ ಪ್ರಚೋದನೆ ಮಾಡಿದವರನ್ನ, ಏನ್ ಬೇಕಾದ್ರೂ ಮಾಡ್ತೀವಿ ಅಂದವರನ್ನ ಈ ಪ್ರಕರಣದಲ್ಲಿ ಆರೋಪಿಗಳನ್ನಾಗಿ ಮಾಡಬಹುದು. ಈ ದಾಳಿಗೆ ಅವರ ಪ್ರಚೋದನೆ ಕಾರಣವಾಗಿದ್ರೆ, ಇದರಲ್ಲಿ ಅವರ ಪಾತ್ರ ಕಂಡು ಬಂದ್ರೆ ಇವರಿಬ್ಬರ ಮೇಲೂ ಕಾನೂನು ಕ್ರಮಗಳು ಆಗ್ಬೇಕು. ಪೊಲೀಸರು ಆ ಕೆಲಸ ಮಾಡಿದ್ರೆ ಧರ್ಮಸ್ಥಳ ಗ್ರಾಮದ ಗೂಂಡಾಗಿರಿ ಕೊನೆ ಆಗ್ಬೋದು. ಇಲ್ಲ ಅಂದ್ರೆ ಅಲ್ಲಿ ಇಂಥ ಪ್ರಚೋದನೆಗಳು ನಡೆಯೋದು, ಗೂಂಡಾಗಿರಿ ನಡೆಯೋದು ಮುಂದುವರಿಯುತ್ತೆ.
ನಿನ್ನೆ ಧರ್ಮಸ್ಥಳದಲ್ಲಿ ನಡೆದಿರುವ ಹಲ್ಲೆಗೆ ಪೊಲೀಸರ ನಿರ್ಲಕ್ಷ್ಯವೇ ಕಾರಣ ಅಂತ ಹೇಳ್ಬೋದು. ಯಾಕಂದ್ರೆ ಧರ್ಮಸ್ಥಳ ಗ್ರಾಮಕ್ಕೆ ಸಂಬಂಧಿಸಿ ಮೇಲಿಂದ ಮೇಲೆ ಪ್ರಚೋದನೆ ನಡೀತಾ ಇದ್ರು ಪೊಲೀಸರು ಯಾವುದೇ ಕ್ರಮವನ್ನ ತೆಗೆದುಕೊಂಡಿಲ್ಲ, ಮುನ್ನೆಚ್ಚರಿಕೆಯನ್ನು ತೆಗೆದುಕೊಂಡಿಲ್ಲ. ನುಗ್ಗಿ ಹೊಡಿತೇವೆ, ದಾಳಿ ಮಾಡ್ತೇವೆ ಅಂತೆಲ್ಲ ಓಪನ್ ಆಗಿ ಬೆದರಿಕೆ ಹಾಕ್ತಾ ಇದ್ರು. ಅದನ್ನೆಲ್ಲ ಕೇಳಿಸ್ಕೊಂಡು ಸುಮ್ಮನಿದ್ದ ಪೊಲೀಸರು ಕೊನೆಗೆ ಹಲ್ಲೆ ಎಲ್ಲ ನಡೆದ ಮೇಲೆ ಅವರು ಬರ್ತಾರೆ. ಹೀಗಾಗಿ ಧರ್ಮಸ್ಥಳ ಗ್ರಾಮದಲ್ಲಿ ಈಗ ಕಾನೂನಿನ ಆಡಳಿತ ಇದೆಯಾ ಅಥವಾ ಧರ್ಮಸ್ಥಳ ಗ್ರಾಮ ಗೂಂಡಾಗಳ ನಿಯಂತ್ರಣದಲ್ಲಿದೆಯಾ ಅನ್ನೋ ಸಂಶಯ ಬರ್ತಾ ಇದೆ. ನಿನ್ನೆ ಸಂಜೆ ಧರ್ಮಸ್ಥಳ ಪೊಲೀಸ್ ಠಾಣೆಯ ಪಕ್ಕದಲ್ಲೇ, ಠಾಣೆಯ ಅಣತಿ ದೂರದಲ್ಲಿ ಮೂವರು ಯೂಟ್ಯೂಬರ್ಗಳ ಮೇಲೆ ಗೂಂಡಾಗಳ ಗುಂಪು ಸೇರ್ಕೊಂಡು ಹಲ್ಲೆ ನಡೆಸಿದೆ. ಅಲ್ಲಿ ನಡೆದಿರುವುದು ಗುಂಪು ದಾಳಿ. ಅದೃಷ್ಟಕ್ಕೆ ಪ್ರಾಣಹಾನಿಯಾಗಿಲ್ಲ. ಇಲ್ಲಾಂದ್ರೆ ಅಲ್ಲೂ ಕೂಡ ಮಂಗಳೂರಿನ ಕುಡುಪು ಮಾದರಿಯಲ್ಲಿ ಮತ್ತೊಂದು ಗುಂಪು ಹತ್ಯೆ ನಡೆದು ಹೋಗ್ತಾ ಇತ್ತು. ದುರಂತ ಅಂದ್ರೆ ಧರ್ಮಸ್ಥಳ ಪೊಲೀಸ್ ಠಾಣೆಯ ಪಕ್ಕದಲ್ಲೇ ಈ ಕೃತ್ಯ ನಡೆದಿರೋದು. ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ನಡೆದ ಜಾಗಕ್ಕೂ ಧರ್ಮಸ್ಥಳ ಪೊಲೀಸ್ ಠಾಣೆಗೂ ಕೇವಲ ಅರ್ಧ ಕಿಲೋಮೀಟರ್ ಅಂತರ ಇರೋದು. ಅಲ್ಲೇ ಧರ್ಮಸ್ಥಳ ಗ್ರಾಮದ ಗೂಂಡಾಗಳು ಬಂದು ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ನಡೆಸಿದ್ದಾರೆ. 8-10 ವಾಹನಗಳಲ್ಲಿ ಬಂದು ಹಲ್ಲೆ ಮಾಡಿದ್ದಾರೆ. ಹಾಗಾಗಿ ಇದೊಂದು ಪೂರ್ವ ನಿಯೋಜಿತ ಕೃತ್ಯ ಅನ್ನೋದರಲ್ಲಿ ಯಾವುದೇ ಸಂಶಯ ಇಲ್ಲ. ಆ ಯೂಟ್ಯೂಬರ್ಗಳು ಪಾಂಗಳ ಬಳಿ ಇರೋದು ಗೂಂಡಾಗಳಿಗೆ ಗೊತ್ತಾಗಿದೆ. ಗೂಂಡಾಗಳ ತಂಡದವರು ಯಾರೋ ಆ ಮಾಹಿತಿಯನ್ನ ಕೊಟ್ಟಿರ್ಬೋದು. ಬಳಿಕ ಅವರ ಮೇಲೆ ಹಲ್ಲೆ ನಡೆಸಲೆಂದೇ 8-10 ವಾಹನದಲ್ಲಿ ಗೂಂಡಾಗಳ ಗುಂಪು ಬಂದಿದೆ. ಎಲ್ಲೋ ದೂರದಿಂದ ಅವರು ಬಂದಿದ್ದಾರೆ. ದಾಳಿ ಮಾಡೋಕೆ ಅಂತಾನೆ ಪ್ಲಾನ್ ಹಾಕಿ ಬಂದಿರೋದು ಅವರ ವರ್ತನೆಯಲ್ಲೇ ಗೊತ್ತಾಗಿದೆ. ಅವರು ಪ್ರೀ ಪ್ಲಾನ್ ಹಾಕೊಂಡೇ ಬಂದು ತಮ್ಮ ಪ್ಲಾನ್ನಂತೆ ಹಲ್ಲೆಯೂ ಮಾಡಿದ್ದಾರೆ. ಅಲ್ಲಿ ಹಲ್ಲೆಗೀಡಾಗಿರುವ ಯೂಟ್ಯೂಬರ್ಗಳು ಬಿಗ್ ಬಾಸ್ ಸ್ಪರ್ಧಿಯಾಗಿದ್ದ ರಜತ್ ಕಿಶನ್ ಎಂಬುವರ ಬೈಟ್ ತೆಗೆದುಕೊಳ್ತಾ ಇದ್ದ ಸಮಯದಲ್ಲೇ ಈ ದಾಳಿ ನಡೆದಿದೆ. ಸೆಲೆಬ್ರಿಟಿಯೊಬ್ಬರ ಕಣ್ಣ ಮುಂದೆ ಈ ಹಲ್ಲೆ ನಡೆದಿದೆ. ಆ ಹಲ್ಲೆಗೆ ಬಿಗ್ ಬಾಸ್ ಸ್ಪರ್ಧಿ ಕೂಡ ಪ್ರತ್ಯಕ್ಷ ಸಾಕ್ಷಿ ಇದ್ದಾರೆ.
ನಾವು ಸೌಜನ್ಯ ಮನೆಗೆ ಲೆಫ್ಟ್ ತಗೊಂತೀವಿ, ಆ ಒಂದು ಸರ್ಕಲ್ ಅಲ್ಲಿ ಆಗಿತ್ತೆಲ್ಲ ಆಗಿದ್ದಂತೂ ಸತ್ಯ. ನಾನು ಮುಂದೆನೇ ಇದ್ದೆ. 60-60 ಎಲ್ಲ ಒಟ್ಟಿಗೆ ಬಂದ್ರು. ಒಂದು ಸ್ಕಾರ್ಪಿಯೋ, ಓಮ್ನಿ, ಬೈಕ್ಗಳು ಎಲ್ಲ ಅಲ್ಲಲ್ಲೇ ಇದ್ದವರು ಎಲ್ಲ. ಅಲ್ಲೇ ದಬ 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 ಅಂತ ಹೊಡೆಯಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರು 60 ಜನನು. ನೀವು ಏಕಾಏಕಿ 60 ಜನ ಬಂದ್ಬಿಟ್ಟು ಹೊಡೆದ್ಬಿಟ್ಟು ನಾವು ಪೌರುಷ ತೋರಿಸ್ತೀವಿ ಅಂದ್ರೆ ಇದೆಲ್ಲ ತಪ್ಪಲ್ವಾ, ಮಾಡಬಾರ್ದು.
ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ನಡೆದು ಗಂಟೆ 24 ಕಳೆಯಿತು. ಆದ್ರೆ ಇಲ್ಲಿಯವರೆಗೆ ಒಬ್ಬರ ಮೇಲೂ ಕಾನೂನು ಕ್ರಮಗಳಾಗಿಲ್ಲ. ಕೇವಲ FIR ಅಷ್ಟೇ ಆಗಿದೆ. ಒಬ್ಬೇ ಒಬ್ಬ ಹಲ್ಲೆಕೋರನ ಬಂಧನ ಆಗಿಲ್ಲ. ಹಲ್ಲೆಕೋರರು ಯಾರು ಅನ್ನೋದಕ್ಕೆ ಕ್ಯಾಮ್ರಾದಲ್ಲಿ ಸೆರೆಯಾಗಿರುವ ಫುಟೇಜ್ಗಳು ಸಾಕ್ಷಿ ಇದೆ. ಅದರಲ್ಲಿ ಕೆಲವರು ಗೂಂಡಾಗಿರಿಯ ಹಿನ್ನೆಲೆ ಉಳ್ಳವರು ಅನ್ನೋದು ಕೂಡ ಗೊತ್ತಾಗಿದೆ. ಅಂಥವರ ಮೇಲೆ 24 ಗಂಟೆ ಕಳೆದ ಮೇಲೂ ಕಾನೂನು ಕ್ರಮಗಳು ಆಗಲ್ಲ ಅಂದ್ರೆ ಧರ್ಮಸ್ಥಳದಲ್ಲಿ ಭಾರತದ ಸಂವಿಧಾನದಡಿಯಲ್ಲಿ ರಚನೆಯಾಗಿರುವ ಕಾನೂನು ಜಾರಿಯಲ್ಲಿದೆ ಅಂತ ಹೇಗೆ ನಂಬೋದು? ಹೀಗಾಗಿ ಧರ್ಮಸ್ಥಳದಲ್ಲಿ ಕಾನೂನಿನ ಆಡಳಿತ ಇದೆಯಾ ಅಥವಾ ಗೂಂಡಾಗಳ ಆಡಳಿತ ಇದೆಯಾ ಎಂಬ ಸಂಶಯ ಬರ್ತಾ ಇದೆ. ಆ ಸಂಶಯ ನಿವಾರಣೆಯಾಗಬೇಕಾದ್ರೆ ಪೊಲೀಸರು ಹಲ್ಲೆಕೋರರ ಮೇಲೆ ಕಠಿಣ ಕಾನೂನು ಕ್ರಮಗಳನ್ನ ತೆಗೆದುಕೊಳ್ಬೇಕು. ಹಾಗೆ ಪ್ರಚೋದನೆ ಮಾಡಿದವರ ಮೇಲೂ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಬೇಕು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.